ಅಲ್ಲಿ ಲೈಟ್ ಕಂಬ.
ಹಾಂ, ಅಲ್ಲಿ ಲೈಟ್ ಕಂಬ.
ಆ ಲೈನು.
ಹಾಂ.
ಆ ಲೈನ್ ತಕ ಹೋಗ್ಬಿಟ್ರೆ ರೋಡು.
ಹಾಂ.
ಒಂದೇ ರೋಡು ಏಕ ಅಲ್ಲಿಗೆ ಹೋಗಿ ದೇವಸ್ಥಾನ ಹೋಯ್ತು.
ದೇವಸ್ಥಾನ ಐತೆ. ನಂದು ಬೆಂಗಳೂರು ಆಂಟಿ. ಇಲ್ಲಿ ನಡ್ಕೊಂಡೆಲ್ಲ ಬಸ್ಸಲ್ಲಿ ಬಂದೆ. ಹಾಂ, ಒಬ್ಬನೇ. ಈ ಮೆಟ್ಟ ಹಾಕೊಂಡು ಹೋಗ್ಬಾರ್ದು ಶೂ ಎಲ್ಲ.
ನೀವು ಬೆಳಗ್ಗೆನೆ ಬಂದ್ಬಿಟ್ಟಿದ್ರೆ ಸರೋಗ್ಬಿಟ್ಟು.
ಅಯ್ಯೋ, ನಾನು ಬೆಳಗ್ಗೆ ಬಸ್ ಹತ್ತಿದೆ, ಬರೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಚನ್ನಪಟ್ಟಣದಲ್ಲಿ ಬಸ್ ಸಿಕ್ಕಿಲ್ಲ ಗುರು. ದಾರಿ ತಪ್ಪೆ ಅನ್ನಿಸ್ತಿದೆ. ಹೋಗ್ಬೋದಾ ಗೊತ್ತಾಗ್ತಿಲ್ಲ. ಒಂದೇ ಬಲಭೀಮ, ನೀವೇ ದಾರಿ ತೋರಿಸ್ಬೇಕು. ಓ, ಇಲ್ಲಿಂದ ನೋಡು ಗುರು ಹೆಂಗಿದೆ ವ್ಯೂ. ಅಯ್ಯಪ್ಪ.
ಇಷ್ಟು ದಿನ ನಾವು ಹತ್ತಿರುವಂಥ ಬೆಟ್ಟಗಳಲ್ಲಿ ಅತಿ ಭಯಂಕರವಾದ ಬೆಟ್ಟ ಇದು. ಈ ಬೆಟ್ಟನ ಹತ್ತೋಕ್ಕೆ ನಾವು ಶೂ ಮತ್ತು ಸ್ಲಿಪ್ಪರ್ಗಳನ್ನ ಯೂಸ್ ಮಾಡೋಂಗೇ ಇಲ್ಲ. ಈ ಬೆಟ್ಟನ ಕಂಪ್ಲೀಟಾಗಿ ನಾವು ಹತ್ತೀವ. ಈ ಬೆಟ್ಟದ ಹೆಸರು ಬಂದು
ಭೀಮನ ಕಿಂಡಿ. ಓ ಗುರು, ನಿಮ್ಮನ್ನೇ ಮರ್ತೋಗ್ಬಿಡ್ತಿದ್ದೀನಿ. ಇವಾಗ ನಾವು ಯಾವ ಬೆಟ್ಟ ಅಂದರೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಆ ಬೆಟ್ಟ ನಾವು ಹತ್ತಕ್ಕೆ ಹೋಗ್ತಿದ್ದೀವಿ. ಇಲ್ಲಿನ ಜನ ಏನು ಹೇಳ್ತಿದ್ದಾರೆ ಅಂದರೆ, ಹೋಗ್ಬೇಡ ಆ ಬೆಟ್ಟಕ್ಕೆ, ಆ ಬೆಟ್ಟದಲ್ಲಿ ಕರಡಿ ಇದೆ ಅಂತ ಇಲ್ಲಿರೋರು ಜನ ಹೇಳಿದ್ರು, ಈ ತೋಟದಲ್ಲಿ ಕೆಲಸ ಮಾಡ್ತಿರೋರು ಹೇಳಿದ್ರು. ಮತ್ತೆ ನಿಮಗೆ ಅಲ್ಲಿ ತೋರಿಸಿದ್ನಲ್ಲ, ಅಲ್ಲಿ ಜನ ಏನು ಹೇಳಿದ್ರು ಅಂದರೆ ಬೇಗ ಹೋಗ್ಬಿಟ್ಟು ಬೇಗ ಬಂದ್ಬಿಡು ಅಂತ ಹೇಳಿದ್ರು. ಸ್ವಲ್ಪ ಭಯನೂ ಆಗ್ತಿದೆ. ಆಗಿದ್ದಾಗಲಿ ಮಾದಪ್ಪನ ಜಾತ್ರೆ, ಬೆಟ್ಟನ ಹತ್ಕೊಂಡು ಬಂದ್ಬಿಡೋಣ ಅಷ್ಟೇ.
ಅದು ಒಂದು ವಾರ ಹಬ್ಬ ಮಾಡುದು, ಈ ವಾರ ತಾವು ಇನ್ನೊಂದು ವಾರ ಗಂಟ ಮಾಡೋದು ಮಾಡಿದ್ರು ಸುದ್ದಾಗ ಸುತ್ತ ಸುಂದ್ ಬರ್ಬೇಕು, ತಾನ ಮಾಡ್ಕೋಬೇಕು. ಒಂದು ಮಟನ್ ಪಟನ್ ಏನು ಮುಟ್ಟಕ್ಕಿಲ್ಲ.
ಈ ಮೆಟ್ಟ ಹಾಕೊಂಡು ಹೋಗ್ಬಾರ್ದು ಶೂ ಎಲ್ಲ.
ನೀವು ಬೆಳಗ್ಗೆನೆ ಬಂದ್ಬಿಟ್ಟಿದ್ರೆ ಸರೋಗುದು.
ಅಯ್ಯೋ, ನಾನು ಬೆಳಗ್ಗೆ ಬಸ್ ಹತ್ತಿದೆ, ಬರೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಚನ್ನಪಟ್ಟಣದಲ್ಲಿ ಬಸ್ ಸಿಕ್ಕಿಲ್ಲ.
ಹೋಲಿ ಇವಾಗ ನಮ್ಮ ನಂಟ್ರು ಬಂದಿರು, ನಮಗೂ ಹುಷಾರಿಲ್ಲ ನೋಡುತ್ತೆ ಅಂತ.
ಹಾಂ.
ಈ ಕನಕಪುರದ ಬಸ್ 11 ಗಂಟೆಗೆ ಬರ್ತಿತ್ತು ದಿನ, ಇವತ್ತು ಬರಲಿಲ್ಲ.
ಹಾಂ,
ಹಂಗೆ ಸೋಮವಾರ ಶುಕ್ರವಾರ ಪೂಜೆ ಅಲ್ಲಿ
ನೋಡೋಣ, ಆಗಿದ್ದಾಗಲಿ ಹೋಗ್ಬಿಟ್ಟು ಬಂದ್ಬಿಡ್ತೇನೆ.
ಹೋಗ್.
ಗುರು, ಇಲ್ಲಿನ ಜನಗಳ ಪ್ರಕಾರ ಈ ಬೆಟ್ಟನ ಚಪ್ಪಲಿ ಅಥವಾ ಶೂಗಳನ್ನ ಹಾಕೊಂಡು ಹತ್ತಂಗಿಲ್ಲ. ಆದ್ರಿಂದ ಆ ಒಂದು ಹೇಳಿಕೆನ ನಾವು ಪಾಲಿಸೋಣ. ಶೂನ ಇಲ್ಲಿ ಬಿಟ್ಟಿದ್ದೀನಿ, ಮತ್ತೆ ಬರಗಂಟ ಶೂ ಇದ್ದರೆ ಸರಿ, ಇಲ್ಲಾಂದ್ರೆ ಬರೀ ಕಾಲಲ್ಲೇ ಓಡಾಡಬೇಕು. ಶೂ ಇಲ್ಲದೆ ಆ ಬೆಟ್ಟನ ಹೆಂಗೆ ಹತ್ತೀವೋ ನನಗಂತೂ ಗೊತ್ತಿಲ್ಲ. ನನ್ನಿಂದ ನಿಮ್ಗೆ ಕಾಣಿಸ್ತಿರೋದು ಭೀಮೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಪಾದ ಇದೆ ನೋಡಿ, ದೇವರ ಪಾದ, ಭೀಮನ ಪಾದ ಇದೆ. ಮತ್ತೆ ಅಲ್ಲಿ ಒಂದು ಚಿಕ್ಕ ಶಿವಲಿಂಗ ಇದೆ, ಪ್ರತಿಷ್ಠಾಪನೆ ಆಗಿದೆ ಭೀಮೇಶ್ವರ ಲಿಂಗ. ಇವಾಗ ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಏನಂದ್ರೆ, ಪಂಚಪಾಂಡವರು ಬಂದ್ಬಿಟ್ಟು ಆಲ್ರೆಡಿ ವನವಾಸಕ್ಕೆ ಹೋಗ್ಬಿಟ್ಟಿದ್ರೆ. ವನವಾಸಕ್ಕೆ ಹೋದಾಗ ಅವರು ಊಟಕ್ಕೆ ಏನಾದರೂ ಮಾಡಬೇಕಲ್ಲ, ಆದ್ರಿಂದ ಊಟ ಮಾಡಕ್ಕೆ ಅಂತ ವ್ಯವಸಾಯ ಮಾಡ್ತಿದ್ರು. ಬಲಭೀಮ ಅವರು ಬಂದ್ಬಿಟ್ಟು ಹೊಲನ ಬಿತ್ತುತ್ತಿದ್ರು. ಆ ಹೊಲನ ಬಿತ್ತಬೇಕಾದ್ರೆ ಕುಂತಿಯವರು ಬಂದ್ಬಿಟ್ಟು ಭೀಮನಿಗೆ ಆ ಊಟನ ತಗೊಂಡ್ಬರ್ತಾರೆ. ಆ ಹೋಗೋ ದಾರಿಯಲ್ಲಿ ಒಂದು ಬಂಡೆ ಅಡ್ಡ ಇರುತ್ತೆ. ಆ ಬಂಡೆನ ತನ್ನ ಗದೆಯಿಂದ ಹೊಡೆದಾಗ ಆ ಬಂಡೆ ಈ ತರ ಅಂದ್ರೆ ಕಾಮನ ಬಿಲ್ಲು ಶೇಪ್ ಅಲ್ಲಿ ಒಡೆದೋಗುತ್ತೆ. ಆ ಬಂಡೆ ಬಂದು ಮೇಲ್ಗಡೆ ಇರೋದು ಗುರು. ಮತ್ತೆ ಊಟ ಎಲ್ಲ ಬಡಿಸ್ತಿದ್ದಾರೆ ಕುಂತಿಯವರು.
ಮತ್ತೆ ಕುಂತಿ ಮಾತೆ ಭೀಮನಿಗೆ ಊಟನ ಬಡಿಸ್ತಾರೆ.
ಊಟ ಬಡಿಸಾದ್ಮೇಲೆ ಭೀಮ ಊಟ ಮಾಡ್ಬೇಕಾದ್ರೆ ಕುಂತಿ ಮಾತೆ ಹಾಗೆ ಭೀಮನ ಮೈಯನ್ನು ಸವರ್ತಾರೆ. ಆ ಸವರಿದಾಗ ಆ ಭೀಮನ ಮೈಯಲ್ಲಿ ಇದ್ದ ಕೊಳೆ ಮತ್ತು ಮಣ್ಣಿನ ಧೂಳಿಂದ ಒಂದು ಬಸವಣ್ಣನ ಆಕಾರ ಮಾಡಿ
ಪ್ರತಿಷ್ಠಾಪನೆ ಮೇಲ್ ಮಾಡಿದ್ದಾರೆ ಅಂತ ಇಲ್ಲಿ ಒಂದು ಪ್ರತೀತಿ ಇದೆ. ಆ ದೇವಸ್ಥಾನವನ್ನ ನೋಡೋಕ್ಕೆ ಇವಾಗ ನಾವು ಹೋಗ್ತಿದ್ದೀವಿ. ಮತ್ತೆ ಹೀಗೆ ಹೋಗೋ ದಾರಿಯಲ್ಲಿ ನೋಡಿ ಈ ಒಂದು ಬಂಡೆ ಹೆಂಗಿದೆ ನೋಡು ಗುರು, ಸಿಂಹ ಬಾಯಿ ಬಿಟ್ಟಂಗೆ ಅಲ್ಲಿ ನಿಮಗೆ ಕಾಣಿಸ್ತಿರೋದು ಕಣ್ಣು ಅನ್ಕೊಳ್ಳಿ, ಇಮ್ಯಾಜಿನ್ ಗಾಯ್ಸ್. ಮತ್ತೆ ಇದು ಅದರ ಬಾಯಿ. ಪ್ರಕೃತಿಯ ವಿಸ್ಮಯ ಇದಂತೂ. ಓ ಗುರು, ಈ ಹಿಂದೆ ನೋಡಿ ಹೆಂಗಿದೆ ವ್ಯೂ. ವಾ, ಈ ತಣ್ಣನೆಯ ಗಾಳಿಯಲ್ಲಿ, ನಿಶ್ಶಬ್ದದ ಈ ಪ್ರಕೃತಿಯಲ್ಲಿ, ಈ ಥರ ವ್ಯೂವಲ್ಲಿ ಒಂದು ಕಡೆ ಖುಷಿ ಆಗ್ತದೆ, ಒಂದು ಕಡೆ ಭಯ ಆಗ್ತದೆ. ಯಾಕಂದರೆ ಎಲ್ಲ ಕಡೆ ನಿಶ್ಶಬ್ದ ಆವರಿಸಿಕೊಂಡಿದೆ. ಅಪ್ಪ, ಹಿಂಗಾದ್ರೂ ಮಾಡಿ ಮೇಲ್ಗಂಟ ಹತ್ಬಿಟ್ಟು ಕೆಳಗಿಳಿದು ಮತ್ತೆ 4 ಕಿಲೋಮೀಟ್ರು ಹೋಗ್ಬೇಕು ಗುರು. ನಾವು ಮನೆಗೆ ಹೋಗ್ಬೇಕಂದ್ರೆ 4 ಕಿಲೋಮೀಟ್ರ್ ಬಸ್ ಸ್ಟ್ಯಾಂಡ್ ಗಂಟ ನಡ್ಕೊಂಡೋಗಿ ಅಲ್ಲಿಂದ ಮನೆಗೆ ಹೋಗ್ಬೇಕು. ಯಪ್ಪ ಹೇಗಿದೆ ನೋಡಿ, ಹತ್ತಕ್ಕೆ ಆಗ್ತಿಲ್ಲ, ಸಖತ್ ಸುಸ್ತಾಗುತ್ತೆ. ಇಲ್ಲಿಗೇನಾದ್ರು ನೀವು ಬಂದರೆ ನೀವು ಜ್ಯೂಸು, ಊಟ ಮತ್ತು ನೀರಿನ ಬಾಟ್ಲಿ ಎಲ್ಲ ನೀವು ತರಬೇಕು. ಮತ್ತು ಹೀಗೆ ಜೋರಾಗಿ ಮಾತಾಡ್ಕೊಂಡು ಹೋಗ್ಬೇಕು. ನಂತರ ಏನಾದರೂ ಬಂದುಬಿಟ್ರೆ ಜೋರಾಗಿ ಮಾತಾಡ್ಕೊಂಡು ಹೋಗ್ಬೇಕು. ಇಬ್ಬರು ಬಂದ್ರೂ ಜೋರಾಗಿ ಮಾತಾಡಬೇಕು. ಸಖತ್ ಸುಸ್ತಾಗ್ತಿದೆ ಗುರು, ಆಗ್ತಿಲ್ಲ. ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ನೋಡಿ ಬಂದೇ ಬಿಟ್ವಿ. ಅಲ್ಲೊಂದು ಸ್ವಲ್ಪ ದಾರಿ ಸರಿ ಇರಲಿಲ್ಲ, ಇಲ್ಲಿಂದ ದಾರಿ ಸರಿ ಇದೆ. ಮತ್ತೆ ಹೋಗ್ತಾ ಹೋಗ್ತಾ ವ್ಯೂ ನೋಡಿ ಹೇಗೆ ಕಾಣಿಸ್ತಿದೆ. ನಾವು ಮೇಲಕ್ಕೆ ಹತ್ತುತ್ತಾ ಹತ್ತುತ್ತಾ ಇನ್ನೂ ಸಾಕಷ್ಟು ಚೆನ್ನಾಗಿ ವ್ಯೂಗಳು ಕಾಣಿಸ್ತಿದೆ. ಸುಸ್ತೇ ಆಗೋಯ್ತು. ಇನ್ನೊಂದು ಸ್ವಲ್ಪ ದೂರ ಅಷ್ಟೇ, ಹತ್ತು ಬರೋಣ ಬನ್ನಿ, ಏನಕ್ಕೆ ತಡ ಮಾಡೋದು. ಶೂ ಬೇರೆ ಹಾಕಿಲ್ಲ, ಅದೊಂದೇ ಕಾಲೆಲ್ಲ ಚುಚ್ಚುತ್ತಿದೆ. ಶೂ ಹಾಕಂಗೆ ಬರಂಗಿಲ್ಲ. ಅವ್ರು ಹೇಳಿದ್ಮೇಲೂ ನಾವು ಅದು ನಮಗೆ ಗೊತ್ತಾದ ಮೇಲೂ ನಾವು ಆ ಕೆಲಸನ ಮಾಡಬಾರ್ದು. ಮಾತಾಡೋಕ್ಕಾಗ್ತಿಲ್ಲ, ಅಷ್ಟೊಂದು ಸುಸ್ತಾಗ್ತಿದೆ. ಯಪ್ಪ ಆಗ್ತಿಲ್ಲ ಗುರು, ಸಖತ್ತು ಕಷ್ಟಕರವಾದ ಬೆಟ್ಟ ಅಂದರೆ ಇದೊಂದೇ. ನಾನು ಎತ್ತಿರೋ ಬೆಟ್ಟಗಳಲ್ಲಿ ಇದೇ ಸಾಕಷ್ಟು ಕಷ್ಟ ಇದೆ. ಹಾಗೆ ಬೆವರೆಲ್ಲ ಬಂದ್ಬಿಡ್ತು ನೋಡಿ, ಬೆವರು ಕಿತ್ಕೊಂಡು ಹರಿತಿದೆ. ಇನ್ನೊಂದು ಸ್ವಲ್ಪ ದೂರ ಹತ್ಬೇಕಷ್ಟೇ, ಸುಸ್ತಾಗ್ತಿದೆ ಗುರು ಸಖತ್ತು. ಅಯ್ಯಪ್ಪ. ಮತ್ತಿನ್ನೊಂದು ವಿಷಯ ಏನಂದರೆ, ಈ ಥರ ಬಂಡೆಗಳ ಮೇಲೆ ನೋಡಿ, ಈ ಥರ ಬಂಡೆಗಳ ಮೇಲೆ ಇದು ಮಾರ್ಕ್ ಆಗಿದೆ ಗೊತ್ತಾ? ಈ ಮಾರ್ಕ್ ಏನು ಕಾರಣಕ್ಕಾಗುತ್ತೆ ಅಂದರೆ, ಈ ಮಾರ್ಕ್ ಅಲ್ಲ ಇದು, ಇದೊಂದು ಬಂದು ಹೂವು, ಇದು ಕಲ್ಲು ಹೂವು. ಆ ಕಲ್ಲು ಹೂವು ಬಂದು ಎಂಥ ಪ್ರದೇಶದಲ್ಲಿ ಉಟ್ಕೊಳ್ಳುತ್ತೆ ಅಂದರೆ, ಆ ಪ್ರದೇಶದಲ್ಲಿ ವಾಯು ಮಾಲಿನ್ಯ, ಯಾವುದೇ ಥರ ಮಾಲಿನ್ಯನೇ ಇರಲ್ಲ. ಅಂಥ ಪ್ಲೇಸ್ಗಳಲ್ಲಿ, ಅಂಥ ಪ್ರದೇಶದಲ್ಲಿ ಮಾತ್ರ ಉಟ್ಕೊಳ್ಳುತ್ತೆ. ಇಲ್ಲಿ ಯಾವುದೇ ಥರ ವಾಯು ಮಾಲಿನ್ಯ ಅಥವಾ ಯಾವುದೇ ಥರ ಗಲೀಜು ಏನೂ ಇಲ್ಲ ಗುರು. ಯಪ್ಪ, ಹಂಗಂತ ಹೇಳ್ಬಿಟ್ಟು ಗಲೀಜಿದ ಅಂತ ಹೇಳ್ಬಿಟ್ಟು ಏ ಯಪ್ಪ, ಈ ಬೆಟ್ಟಕ್ಕೆ ಹತ್ತಕ್ಕೆ ಬಂದರೆ ಅಕಸ್ಮಾತ್ ಗಲೀಜು ಗಿಲೀಜು ಮಾಡಿಬಿಟ್ಟಿರೋ. ಇಲ್ಲಿ ಸ್ಲಿಪ್ಪರು ಮತ್ತು ಶೂಗಳು ಹಾಕೊಂಡು ಬೆಟ್ಟ ಹತ್ತಿದ್ರೇ ಇಲ್ಲಿನ ಜೇನು ಬಿಡಲ್ವಂತೆ. ಅಂದರೆ ಅಷ್ಟೊಂದು ಪವರ್ಫುಲ್ ಇದೆ ದೇವರು. ಅಯ್ಯೋ, ಆ ದೇವರ ಜೇನು ಬಿಡಲ್ವಂತೆ. ಅಕಸ್ಮಾತ್ ಇಲ್ಲಿ ಬಂದು ಏನಾದರೂ ನೀವು ಗಲೀಜು ಮಾಡಿಬಿಟ್ರೆ ಬಿಡುತ್ತಾ? ಕಚ್ಚಿ ಬಿಡುತ್ತೆ ನೋಡಿ. ಇಲ್ಲೊಂದು ಸ್ವಲ್ಪ ಇದ್ದಾವೆ ಬಂಡೆಗಳ ಮೇಲೆ, ಕಲರ್ ಕಲರ್ ಇದೆ ನೋಡಿ. Green colour, yellow colour, black colour, ಕಲ್ಲು ಹೂವು. ಗುರು, ದಾರಿ ತಪ್ಪದೆ ಅನ್ನಿಸ್ತಿದೆ ನೋಡಿ. ಹೋಗ್ಬೋದಾ ಗೊತ್ತಾಗ್ತಿಲ್ಲ. ತಂದೆ ಬಲಭೀಮ, ನೀವೇ ದಾರಿ ತೋರಿಸ್ಬೇಕು. ಆದಷ್ಟು ಪ್ರಯತ್ನ ಪಡ್ತೀನಿ ಬರೋಕ್ಕೆ. ಟೈಮ್ ಇವಾಗ ನೋಡಿ 4:26 ಆಗಿದೆ ಆಲ್ರೆಡಿ. ಓ, ಆದಷ್ಟು ಟ್ರೈ ಮಾಡೋಣ ಬನ್ನಿ. ಯಪ್ಪ, ಅಯ್ಯೋ ಗುರು, ಇಲ್ಲಿಂದ ವ್ಯೂ ನೋಡಿ ಹೆಂಗಿದೆ. ಯಪ್ಪ, ಕಿರ್ಚೋ ಕೂಡ ಆಗ್ತಿಲ್ಲ, ಮಾತಾಡೋಕ್ಕೆ ಆಗ್ತಿಲ್ಲ. ನಾನು ಈ ದಾರಿಯಿಂದ ಬರಬೇಕಾಗಿತ್ತು, ಮಿಸ್ಸಾಗಿ ಹಿಂಗೆ ಬಂದ್ಬಿಟ್ಟಿದ್ದೀನಿ ನೋಡಿ. ಈ ಲೈಟ್ ಕಂಬ ಇದೆಯಲ್ಲ, ಈ ಲೈಟ್ ಕಂಬ ಹೆಂಗಿರುತ್ತೋ ಹಂಗೆ ಅದೇ ದಾರಿಯಿಂದ ಬರಬೇಕು. ಹಿಂಗೆ ಬಂದರೆ ಹಿಂಗೆ ಹತ್ಕೊಂಡು ಹಿಂಗೆ ಮೇಲಕ್ಕೆ ಹೋಗೋದಿದೆ. ಓ, ಇಲ್ಲಿಂದ ನೋಡು ಗುರು ಹೆಂಗಿದೆ ವ್ಯೂ. ಅಯ್ಯಪ್ಪ, ಅದ್ರ ಪಕ್ಕ ನೋಡಿ ಫುಲ್ಲು ಗ್ರೀನರಿ. ಮಾನ್ಸೂನ್ ಅಲ್ವಾ, ಫುಲ್ಲು ಗ್ರೀನರಿ. ನಾನಂತೂ ಸುಸ್ತಾಗ್ಬಿಟ್ಟಿದ್ದೀನಿ. ಓ, ಎನರ್ಜಿ ಒಂದು 30% ಇರ್ಬೋದು ಅಷ್ಟೇ. ಯಪ್ಪ, ಹತ್ತದೇ ಕಷ್ಟ ಇರೋದು. ಜಾರುತ್ತೆ ಗುರು, ಈ ಥರ ಇದೆ ಬೆಟ್ಟ. ಫೈನಲಿ ಬಂದ್ಬಿಟ್ವಿ. ಅಯ್ಯಪ್ಪ, ಹಂಗೋ ಹಿಂಗೋ ಮಾಡಿ ಬಂದ್ಬಿಟ್ವಿ. ಮತ್ತಿಲ್ಲಿ ನೋಡಿ, ಇಲ್ಲೊಂದು ಬಸವಣ್ಣನ ಪ್ರತಿಮೆ ಇದೆ. ಇದೆಲ್ಲ ಹೇಳ್ಬೇಕಂದ್ರೆ ಮೇಲಿದೆ, ಅದರಿಂದ ಮಾಡಿರೋದು. ಈ ಥರ ಯಾಕೆ ಜೋಡಿಸ್ತಾರೆ ಅನ್ನೋದು ಅರ್ಥ ಆಗ್ತಿಲ್ಲ ಗುರು. ಸುಮಾರು ಬೆಟ್ಟಗಳಲ್ಲಿ ನೋಡಿದ್ದೀನಿ ಈ ಥರ ಕಲ್ಲುಗಳನ್ನ ಜೋಡಿಸ್ತಾರೆ, ಏನಕ್ಕೆ ಅನ್ನೋದು ಅರ್ಥ ಆಗಿಲ್ಲ. ಇಲ್ಲಿ ಬಸವಣ್ಣನ ಮೂರ್ತಿ ಇದೆ ನೋಡಿ. ಕೊಳಾಯಿ, ಏ ಕೊಳಾಯಿ ಅದು ಏನೋ ಗುರು, ಕೊಳಾಯಿ ಇರಬೇಕು, ನಲ್ಲಿರಬೇಕು. ಓ ಗುರು, ಫೈನಲಿ ರೀಚ್ ಆಗೋದ್ವಿ. ಅಯ್ಯಪ್ಪ, ಆಗದೇ ಇಲ್ಲ ಅನ್ಕೊಂಡಿದ್ದೆ. ಇಲ್ಲಿ ನೋಡಿ ಹೆಂಗಿದೆ. ವಾ ಯಪ್ಪ, ಫುಲ್ಲು ಗುಹೆ ಗುಹೆ ಬಂಡೆಗಳು. ಫೈನಲಿ ರೀಚ್ ಆಗೋದ್ವಿ. ಓ, ಎಕ್ಕೋ ಹೊಡಿತಿದೆ ಗುರು ಹಂಗೇನೆ. ಈ ಬಂಡೆ ನೋಡಿ ಯಾವ ತರ ಇದೆ ಅಂತ. ದ್ವಾಪರ ಯುಗ ಕಾಲದಲ್ಲಿ ಇದು ಒಂದು ದೊಡ್ಡ ಬಂಡೆಯಾಗಿತ್ತು. ಈ ಬಂಡೆನ ಬಂದು ಭೀಮ ಅವರು ಒಡೆದು ಈ ತರ ಮಾಡಿದ್ದಾರೆ. ಆದ್ರಿಂದ ಇದಕ್ಕೆ ಭೀಮನ ಕಿಂಡಿ ಅಂತ ಹೆಸರು ಬಂದಿದೆ. ಅದೇ ನಾನು ಹೇಳಿದ್ನಲ್ಲ ನಿಮ್ಗೆ, ಅದೇ ಭೀಮನ ಮೈ ಮೇಲೆ ಧೂಳು ಮತ್ತೆ ಕೊಳೆಯಿಂದ ಕುಂತಿ ಮಾತೆ ಬಂದು ಬಸವಣ್ಣನ ಮೂರ್ತಿನ ಮಾಡ್ತಾರೆ ಅಂತ ನಿಮ್ಗೆ ಹೇಳಿದ್ನಲ್ಲ, ಅದೇ ದೇವಸ್ಥಾನ ನೋಡಿ. ಇದ್ರೊಳಗೆ ಇದೆ ಬಸವಣ್ಣನ ಮೂರ್ತಿ. ಇಲ್ಲಿ ನೋಡಿ, ಈಗೆಲ್ಲ ಬಟ್ಟೆಯನ್ನ ಮುಚ್ಚಿಬಿಟ್ಟಿದ್ದಾರೆ, ಒಳಗಡೆ ಇದೆ ಬಸವಣ್ಣನ ಮೂರ್ತಿ. ಕಾಣಿಸ್ತಿದ್ಯಾ ನಿಮ್ಗೆ? ಕಾಣಿಸ್ತಿದ್ಯಾ? ಈಗೆಲ್ಲ ಬಟ್ಟೆ ಮುಚ್ಚಕ್ಕೆ ಒಂದು ಕಾರಣ ಇದೆ ಗುರು. ಇಲ್ಲಿ ಬಂದಿರೋ ಕೆಲವರು ಟೂರಿಸ್ಟ್ಗಳು ಏನ್ ಮಾಡ್ತಾರೆ ಅಂದ್ರೆ, ಆ ಒಂದು ಬಸವಣ್ಣನ ಲಿಂಗನ ಬಂದು ಕಡ್ಡಿಯಲ್ಲಿ ಚುಚ್ಚಿ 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 ಬಸವಣ್ಣನ ಲಿಂಗನೇ ಒಂಥರ ಬೇರೆ ತರ ಮಾಡ್ಬಿಟ್ಟಿದ್ದಾರೆ, ಒಂದ್ ಮುಖನೆಲ್ಲ ಒಂಥರ ಮಾಡ್ಬಿಟ್ಟಿದ್ದಾರೆ. ನಾವ್ ಎಷ್ಟೇ ಉರಿ ಬಿಸಿಲಿನಲ್ಲಿ ಸುಸ್ತಾಗಿ ಬೆವ್ರ ನೀರ್ ಕಿತ್ಕೊಂಡ್ ಬಂದ್ಬಿಡ್ತೈತೆ, ಹಂಗೆ ಬೆವ್ರ ನೀರಲ್ಲಿ ಸ್ನಾನ ಮಾಡ್ಬಿಟ್ರು ಇಲ್ಲಿಗೆ ಬಂದ್ಬಿಟ್ಟು ಒಂದ್ 5 ನಿಮಿಷ ಬೇಡ, ಒಂದ್ 2 ನಿಮಿಷ ಕುತ್ಕೊಬಿಟ್ರೆ ಸಾಕು ಗುರು, ಫುಲ್ ಫ್ರೆಶ್ ಆಗ್ಬಿಡ್ತೀವಿ. ಯಾಕಂದ್ರೆ ಫ್ರೆಶ್ ಗಾಳಿ ಬರ್ತಿದೆ ಇಲ್ಲಿ, ಬಂಡೆಗಳ ಕೆಳಗಲ್ವಾ, ತಂಪಾದ ವಾತಾವರಣ. ಈ ಸುತ್ತಮುತ್ತ ನೋಡಿ ಪೂರ್ತಿ ಬಂಡೆಗಳು. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಈ ಒಂದು ದೇವಸ್ಥಾನಕ್ಕೆ ಲೈಟ್ ಸಪ್ಲೈ ಇದೆ. ಇದನ್ನ ಈ ವೈರ್ ಏನ್ ಕಾಣಿಸ್ತಿದೆ, ಈ ಎಲೆಕ್ಟ್ರಿಕ್ ವೈರು ಈ ಬೆಟ್ಟದ ಕೆಳಗೆ, ಈ ಲೈಟ್ ಕಂಬ ಇದೆಯಲ್ಲ, ಬೆಟ್ಟದ ಕೆಳಗಂಟ ಹೋಗುತ್ತೆ. ಆ ಕೆಳಗಿಂದ ಇಲ್ಲಿಗೆ ಎಳೆದಿದ್ದಾರೆ ನೋಡಿ. ವಾ, ಇಲ್ಲೊಂದು ನೀರಿನ ಟ್ಯಾಂಕಿ, ನೀರಿನ ವ್ಯವಸ್ಥೆನೂ ಹಂಗೆ ಮಾಡಿರೋದು. ಫೈನಲಿ ಬೆಟ್ಟನ ಕಂಪ್ಲೀಟಾಗಿ ಹತ್ಬಿಟ್ವಿ. ನಾನಂತೂ ಸಖತ್ತು ಎಂಜಾಯ್ ಮಾಡ್ತಾ ಇದ್ದೀನಿ, ಸಖತ್ ಖುಷಿ ಆಯಿತು ನನಗಂತೂ. ನೀವು ಖುಷಿ ಪಟ್ಟಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಇಂಥ ಒಳ್ಳೆ ವ್ಯೂವಲ್ಲಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಪ್ಲೇಸ್ಗಳೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you for watching.